ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಏಳುಮಲೆ ತಂಡದಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷ ನಮ್ಮ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದೆ. ಇವತ್ತು ಇಷ್ಟು ದೊಡ್ಡ ಫ್ಯಾಮಿಲಿ ನಮ್ಮ ಜೊತೆ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬಂದಿರೋ ಎಲ್ರಿಗೂ thank you so much.
Yes, good morning ಎಲ್ರಿಗೂ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ್ಯಂಡ್ thank you ಎಲ್ಲ ಪತ್ರಕರ್ತರು, ಮಾಧ್ಯಮದವರಿಗೆ ಇಲ್ಲಿ ನಮ್ಮ ಜೊತೆ ಬಂದು ಸೇರಿ ಗಣೇಶ ಹಬ್ಬ ಮಾಡಿದ್ದಕ್ಕೆ, ಸೆಲೆಬ್ರೇಟ್ ಮಾಡಿದ್ದಕ್ಕೆ. And thank you sir, Shamshuddin sir, Kings Club, ಈ ಥರ ಫಸ್ಟ್ಲಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ, ನಮ್ಮ ಜೊತೆ ಸೇರಿ ನಮಗೊಂದು ಅವಕಾಶ ಕೊಟ್ಟು ಒಟ್ಟಿಗೆ ಸೆಲೆಬ್ರೇಟ್ ಮಾಡೋ ಥರ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ thank you sir. And yes, so firstly Ganesha ಹಬ್ಬದ ಮಾತಾಡಾಯ್ತು. ಈಗ ನಮ್ಮ ಸಿನಿಮಾ ಬಗ್ಗೆ ಮಾತಾಡೋದಂದ್ರೆ ಅದು ನೀವು ಕೇಳ್ತೀರಲ್ಲ ಪ್ರಶ್ನೆ, ಇಲ್ವಾ? ನಾವೇ ಮಾತಾಡೋಣ. ಓಕೆ, ಫಸ್ಟ್ ಜಗಪ್ಪ ಮಾತಾಡ್ತಾರೆ.
Yelumale ಸಿನಿಮಾ ತಂಡದಿಂದ ಹಾಗೇನೆ ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಕಿಂಗ್ಸ್ ಕ್ಲಬ್ ಓನರ್ ಆದಂಥ ಸರ್ಗೆ ನಮಸ್ಕಾರ ಸರ್. ಆ್ಯಕ್ಚುಲಿ ಭಾಳ ಖುಷಿ ಏನು ಅಂತಂದರೆ ಈ ಸಿನಿಮಾದ ಹಾಗೇನೆ ನಮ್ಮ ಕಿಂಗ್ಸ್ ಕ್ಲಬ್ ಓನರ್ ಬಂದಿದ್ದಾರೆ. ಏನು ಖುಷಿ ವಿಚಾರ ಅಂತಂದ್ರೆ ನಮ್ಮ ಸಿನಿಮಾ ತಂಡಕ್ಕೆ ಅವರು ಇಲ್ಲಿ ಮೆಂಬರ್ಶಿಪ್ನ ಫ್ರೀಯಾಗಿ ಕೊಡ್ತಾ ಇದ್ದಾರಂತೆ. ಅದು ಬಹಳ ಖುಷಿ ಆಯ್ತು ನಮಗೆ. Thank you sir, thank you so much. Cinema ಬಗ್ಗೆ ಸರ್ ಮಾತಾಡ್ತಾರೆ.
ಫಸ್ಟು ಸರ್ ನಮ್ಮ ಶಂಶುದ್ದೀನ್ ಸರ್ ಮಾತಾಡ್ತಾರೆ ಸಿನಿಮಾ ಬಗ್ಗೆ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ನಮ್ಮ ಜೊತೆ ಬಂದು ಹಬ್ಬನ ಆಚರಿಸ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಇದು ನೆಕ್ಸ್ಟ್ ಇನ್ನೂ ಜಾಸ್ತಿ ಮಾಡಬೇಕು ಬರೋ ವರ್ಷ ಅನ್ನೋ ಖುಷಿ ಆಗ್ತಾ ಇದೆ. Thank you. ಮತ್ತೆ ನಾನೊಂದು ಸಿನಿಮಾ ಪ್ರೊಡ್ಯೂಸರ್ ಆಗಿ ಏನು ಕಷ್ಟ ಅಂತ ಅನುಭವಿಸಿದ್ದೀನಿ ನನಗೆ ಗೊತ್ತು. ಹಾಗಾಗಿ ಯಾವುದೇ ಸಿನಿಮಾ ಬಂದರೂ ನಮ್ಮ ಪ್ರೋತ್ಸಾಹ ಅವ್ರಿಗೆ ಯಾವಾಗಲೂ ಇರುತ್ತೆ.
ಥರ ಸ್ಟಾರ್ಟ್ ಆಯಿತು? How did ಈಗ ನಾವಲ್ಲೇ ಒಂದು ತಂಡ ಕಟ್ಟಿ ಯಾಕೆ ಈ ಥರದ ಒಂದು ಕಾನ್ಸೆಪ್ಟ್ ತಗೊಂಡು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ನಿಮ್ಗೆ ಏನೋ ಪ್ರಶ್ನೆ ಇದ್ದರೆ ದಯವಿಟ್ಟು ಪಾಸ್ ಮಾಡಿ, ಖಂಡಿತ ಉತ್ತರ ಕೊಡ್ತೀನಿ. ಸೊ ತರುಣ್ ಸರ್ ಮತ್ತು ನನ್ನ ರಿಲೇಷನ್ಶಿಪ್ ನಿಮಗೆ ಗೊತ್ತು.
ಲಾಂಗ್ ಟೈಮ್ 2009ರಿಂದ ನನಗೆ ತರುಣ್ ಸರ್ ಪರಿಚಯ. ಸೊ ತರುಣ್ ಸರ್ ರ್ಯಾಂಬೋ ಕತೆ ಕೇಳಿದ ತಕ್ಷಣ ಒಂದು ಕತೆನ ಲಾಕ್ ಮಾಡ್ಬೇಕಂತೇಳಿ ಕತೆನ ಅವತ್ತು ಲಾಕ್ ಮಾಡಿದ್ರು. ನನಗೆ ಶರಣ್ ಸರ್ ತುಂಬ ಪರಿಚಯ. ಸೊ ಶರಣ್ ಸರ್ ರ್ಯಾಂಬೋ ಕತೆ ಕೇಳಿ, ಸರ್ ಏನಾರು ಮಾಡ್ಬೋದಾ, ನೀವು ಒಂದ್ಸಲ ಫೀಡ್ಬ್ಯಾಕ್ ಕೇಳಿ, ಕತೆ ಕೇಳಿ, ಯಾಕಂದ್ರೆ ನಾನು ಫಿಲ್ಮ್ ಸ್ಕೂಲ್ಗೆಲ್ಲ ಹೋಗಿದ್ದರಿಂದ ಸಿನಿಮಾ ಬಗ್ಗೆ ನಾಲೆಜ್ ಇರೋದ್ರಿಂದ, ಸರ್ ಇಲ್ಲಿ ಹೋಗಿ ಕತೆ ಕೇಳಿ, ಕತೆ ಕೇಳಿದಾಗ ಒಂದಷ್ಟು ಫೀಡ್ಬ್ಯಾಕ್ ಬರ್ತದೆ. ಅವಾಗ ಶರಣ್ ಸರ್ ಹೇಳಿದ್ರು, ಸರ್ ನಿಮ್ಮ ಥರ ಮಾಡಬೇಕು, ಅವಾಗ ಈ ಥರದೊಂದು ಥ್ರಿಲ್ಲರ್ ಲವ್ ಸ್ಟೋರಿ ಜಾನ್ರ ಬಂದಿರೋದ್ರಿಂದ ಈ ಥರದೊಂದು ಸಿನಿಮಾ ಮಾಡೋಣ ಅಂತೇಳಿ ಹೋಗಿ ತಂಡ ಕಟ್ಟಬೇಕು ಅಂತೇಳಿ ನಾನು ತರುಣ್ ಸರ್ ಇದು ಮಾಡೋಣ ಅಂತ ಒಪ್ಕೊಂಡ್ಮೇಲೆ ಹೀರೋ ಹೀರೋಯಿನ್ ಹುಡುಕಾಟ, ಸಪೋರ್ಟಿಂಗ್ ಆಕ್ಟರ್ ಹುಡುಕಾಟ, ಆ ಥರ ಹೋಗ್ತಾ ಇದೆ. ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಗೆ ಬಹಳ ಪ್ರಾಮಿನೆನ್ಸ್ ಪ್ಲೇ ಮಾಡುತ್ತೆ. ಚಿತ್ರದ ಟೈಟಲ್ ಅವಾಗ ಏನು ಅನ್ಕೊಂಡಿರಲಿಲ್ಲ, ಜಸ್ಟ್ ಬ್ಲ್ಯಾಂಕ್ ಪ್ರೊಡಕ್ಷನ್ ನಂಬರ್ 2 ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ನಾವು ತರುಣ್ ಸರ್ ಸ್ಟಾರ್ಟ್ ಮಾಡಿದ್ವಿ, ಮಧ್ಯ ಮಧ್ಯೆ ಬರೋದು ಹೋಗೋದು ಸೊ ನಡೀತಾ ಇತ್ತು. ಅದಾದ್ಮೇಲೆ ಇದು ಒಂಥರ ಫ್ರೆಶ್ ಫೀಲ್ ಇರಬೇಕು ಸಿನಿಮಾ ಅಂತ ಅನ್ಕೊಂಡಾಗ ನೋನ್ ಆರ್ಟಿಸ್ಟ್ನ ಯಾರು ಲೀಡ್ ಪ್ಲೇಯರ್ಗೆ ಹಾಕೊಳಕ್ಕಾಗಲ್ಲ. ಸೊ ಹಾಗಾಗಿ we wanted to try something new face. ಅವಾಗ ನ್ಯಾರೋ ಡೌನ್ ಮಾಡಬೇಕಾದ್ರೆ ಸರ್ ಮಹಾನಟಿಯಲ್ಲಿ ಮಾಡಿದಾರಲ್ಲ ಪ್ರಿಯಾಂಕಾ ಸರ್ ನೋಡಿಲ್ಲ, ಖಂಡಿತ ನೋಡಿದ್ದೀನಿ ಸರ್, ಸೊ ಸೂಟ್ ಆಗುತ್ತಾ ಅಂತ ಸ್ಕ್ರೀನ್ ಟೆಸ್ಟ್ ಮಾಡಿಸಿ ಎಲ್ಲ ಮಾಡಿ. ಅಂದರೆ ನಮ್ಮ ರೋಲ್ಗೆ ಸ್ಕ್ರೀನ್ ಟೆಸ್ಟ್, ಇವ್ರಿಗೆ ನಾವು ಆಕ್ಟಿಂಗ್ ಟೆಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಆಲ್ರೆಡಿ ಪ್ರೂವ್ ಮಾಡ್ಬಿಟ್ಟಿದ್ದಾರೆ ಮಹಾನಟಿಲಿ. ಸೊ ಜಸ್ಟ್ ಸ್ಕ್ರೀನ್ ಟೆಸ್ಟ್ ಮಾಡಿ ನಮ್ಮ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾರೆ ಏನೋ ಅಂತ ಟ್ರೈ ಮಾಡಿ ಅವಾಗ ಇವರು ನ್ಯಾರೋ ಡೌನ್ ಮಾಡಿದ್ರು. ಸೊ ಅವಾಗ ಪ್ರಿಯಾಂಕಾ ಬಂದರು, we finalise Priyanka. ಅದಾದ್ಮೇಲೆ ಅಭಿಷೇಕ್ ಬಂದರು. ಎಲ್ಲರೂ raana raana ಅಂತ ಕರೀತಾರೆ, ನಾನು ಅಭಿ ಅಂತ ಕರಿತೀನಿ. ಸೊ ಸರ್ ಇದು ಅಭಿಷೇಕ್ ಹತ್ರ ಮಾತಾಡೋಣ ಅಂತ ಒಂದಷ್ಟು ಚಾಯ್ಸಸ್ ಇತ್ತು. ನಾನು ಆಮೇಲೆ ಸರ್ ನಾನು ಏಕಲವ್ಯ ನೋಡಿದ್ದೀನಿ, so I am comfortable, ಆ ಲುಕ್ ವೈಸು ರಗ್ಗಡ್ ಲುಕ್ಕು ಅದೆಲ್ಲ ನೋಡಿದ್ರೆ is comfortable sir, but again we have to do screen test ಅಂತ ಹೇಳಿ ಸ್ಕ್ರೀನ್ ಟೆಸ್ಟ್ ಮಾಡಿ ಆಮೇಲೆ ಫೋಟೋ ಎಲ್ಲ ಕಳಿಸಿದ್ರು, ಎಲ್ಲ ಮಾಡಿದ್ರು. Sir what ever character be thought Abhisha ಅನ್ನೋ ಹುಡುಗ ಈ ಹುಡುಗ ಮ್ಯಾಚ್ ಆಗ್ತಾನೆ ಸರ್, ಪರ್ಫೆಕ್ಟ್ ಓಕೆ ಮಾಡಿ ಆ ಥರ ಇಬ್ಬರು ಬಂದರು. ಸೊ ಇವ್ರದ್ದು ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಇವರು ಆ್ಯಕ್ಟಿಂಗ್ ಕಲ್ತಿರೋದು ಅದೆಲ್ಲ ನಮ್ಗೆ ಗೊತ್ತಿದೆ. ಇವರು ಥಿಯೇಟ್ರಿಕಲ್ ಬ್ಯಾಕ್ಗ್ರೌಂಡ್. ಇವರಿಬ್ಬರನ್ನು ಕರೆದು 15 ದಿನ ವರ್ಕ್ಶಾಪ್ ಮಾಡಿಸಿ ಈಗ ಥಿಯೇಟ್ರಲ್ಲಿ ಏನಾಗ್ತದೆ, people try to tend to act more because they need to gain attention, ಆ ಥರದ್ದೆಲ್ಲ ಇರುತ್ತೆ. ಬಟ್ ಸಿನಿಮಾದಲ್ಲಿ ನೀವು ಸಟಲ್ಲಾಗಿ ಆ್ಯಕ್ಟ್ ಮಾಡಬೇಕು, ಸಿನಿಮಾದಲ್ಲಿ you have to have a control performance, sometimes ನೀವು ಅಂಡರ್ ಪರ್ಫಾರ್ಮ್ ಮಾಡಬೇಕು. ಸೊ ಇವೆಲ್ಲನೂ ನಾವು ಕೋಚ್ ಮಾಡಿ ಇಬ್ಬರನ್ನು ರೆಡಿ ಮಾಡಿದ್ವಿ. ಸೊ ಬೈ ಗಾಡ್ಸ್ ಗ್ರೇಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ, ನಮ್ಮ ಜೊತೆ ಟ್ರಾವೆಲ್ ಮಾಡಿದ್ರು. ನಮಗೆ we wanted somebody can travel with our team. ಈಗ ನಾನು 2 ವರ್ಷ ಸ್ಕ್ರಿಪ್ಟಲ್ಲಿ ಟ್ರಾವೆಲ್ ಮಾಡಿ, ಪ್ರೊಡಕ್ಷನಲ್ಲಿ ಟ್ರಾವೆಲ್ ಮಾಡಿ ಎಲ್ಲ ನಾನು ಮಾಡ್ತೇನೆ, ಅದೇ ಥರ ನಮ್ಮ ಟೀಮ್ ಅಷ್ಟೇ. ಸೊ ಅದಾಯಿತು. ಅದಾದಮೇಲೆ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಗೆ ಕಿಶೋರ್ ಬಂದರು, ಆಮೇಲೆ ನಾಗಾಭರಣ ಬಂದರು. ಅದಾದಮೇಲೆ ಏನಾಯಿತು, ಒಂದು ಕಾಮಿಡಿ ಕ್ಯಾರೆಕ್ಟರ್ ಈ ಸ್ಟೇಜಲ್ಲೇ ಇದ್ದಾರೆ, ಒಂದು ಕಾಮಿಡಿ ಕ್ಯಾರೆಕ್ಟರ್ ನಮ್ಮ ಜಗಪ್ಪ, ಫ್ಯಾಂಟಾಸ್ಟಿಕ್ ಕ್ಯಾರೆಕ್ಟರ್. ಸೊ ನಮಗೆ ಹ್ಯೂಮರ್ ಬೇಕು ಅಂತ ಹೋದಾಗ ನ್ಯಾಚುರಲ್ ಆಗಿ ಯಾರು ಹ್ಯೂಮರ್ ಮಾಡ್ತಾರೆ, ಬಟ್ ಫ್ರೆಶ್ ಫೀಲ್ ಇರಬೇಕು ಅಂತ ಹುಡ್ಕೊಂಡು ಹೋದಾಗ ನಮಗೆ ಜಗಪ್ಪ ನಮ್ಮ ರೇಡಾರಲ್ಲಿ ಬಂದರು. ಸೊ ಸರ್ ಜಗಪ್ಪ ಓಕೆನಾ ಸರ್, ಚೆನ್ನಾಗಿ ಮಾಡಿದ್ದಾರೆ, ಬಟ್ ಇಡೀ ನೈಟೆಲ್ಲ ಶೂಟ್ ಮಾಡಬೇಕು ಸರ್ ಅವರು. ಇಡೀ ನೈಟಲ್ಲೇ ಅವ್ರು ಇದ್ದಿರೋದು, ಅವ್ರು ಕೆಲಸ ಮಾಡೋದೆಲ್ಲ ನೈಟಲ್ಲೇ, ಅವ್ರು ನೈಟ್ ಕೆಲಸನೇ ಮಾಡೋದು. ಹಂಗಾಗಿ ಸರ್ ಅವ್ರು ಸೂಟ್ ಆಗ್ತಾರೆ ಅಂತ ಹೇಳಿ ಆಮೇಲೆ ಕರೆಸಿ ಮಾಡೋದು. ನಿಜವೂ ನಾನು ಫಸ್ಟ್ ಪ್ರಿಂಟ್ ನೋಡಿದಾಗಲೂ ಆಗಲಿ, ವಿತೌಟ್ ರೀ ರೆಕಾರ್ಡಿಂಗ್ 2 ತಿಂಗಳ ಮುಂಚೆ ಬಂದು 2 ದಿನಕ್ಕೆ ಪಿಕ್ಚರ್ ಹಾಕೊಂಡು.
I think ಈಗ ನೀವು ಹೇಳ್ದಂಗೆ ಪೀರಿಯಾಡಿಕ್ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಜಾಸ್ತಿ ಮಾಡ್ತಿದ್ದಾರೆ. ಬಟ್ ನಾನು ತರುಣ್ ಸರ್ ಜೊತೆ ಇವಾಗ ಎಷ್ಟು ದಿನಗಳು ಟ್ರಾವೆಲ್ ಮಾಡಿರುವಾಗ ನನಗೆ ಅವ್ರ ಬಗ್ಗೆ ಅರ್ಥ ಆಗಿರೋದೇನೆಂದ್ರೆ, ಅವರು ಒಂದು ಸಿನಿಮಾ ಅಂದ್ರೆ ಅದನ್ನ ಆಡಿಯನ್ಸ್ ರೀತಿಯಲ್ಲಿ ಫಸ್ಟ್ ನೋಡೋದು. ಅವ್ರು ಈ ಜಾನರ್ ಆ ಜಾನರ್ ಅಂತ ಇಲ್ಲ. ಇವಾಗ ನಾನು ನಾಗೇಂದ್ರ ಸರ್ ಹೇಳಿದಂಗೆ ಮೇ ಬಿ ಅವರು ಟ್ರಾವೆಲ್ ಮಾಡಿರೋ ಒಂದು ಇದರಲ್ಲಿ ಅವ್ರಿಗೆ ಅನ್ಸಿತ್ತು ಅಂತ ಇವಾಗ ಹೇಳಿದ್ರು. ನಾವು ಒಂದು ಲವ್ ಸ್ಟೋರಿ ಮಾಡಬೇಕು, ಯಾವಾಗಲೂ ಕಾಮಿಡಿ ಜಾನರಲ್ಲಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ಈಗ ಜಸ್ಟ್ ಹೇಳಿದ್ರು. ಸೊ ಅವ್ರಿಗೂ ಅದೇ ರೀತಿ ಒಂದು I think ಅನ್ಸಿರ್ಬೋದು ಅವ್ರಿಗೂ ಈ ಥರ ಒಂದು ಮಾಡಬೇಕು ಅಂತ. ಸೊ ಈ ಒಂದು ಕತೆ ಬಂದಿರುವಾಗ, ಬಟ್ ನಮ್ದು actually yes it's love story, but ನಮ್ದು ಕಂಪ್ಲೀಟ್ ಲವ್ ಸ್ಟೋರಿ ಅಲ್ಲ. ಅದರಲ್ಲೂ ತರುಣ್ ಸರ್ ನೋಡಿ, ಲವ್ ಸ್ಟೋರಿ ಮಾಡ್ಬೇಕಂತ ಅನ್ಕೊಂಡ್ರು ಫುಲ್ ಲವ್ ಸ್ಟೋರಿ ಮಾಡಿಲ್ಲ. ಅದರಲ್ಲೂ ಒಂದು ಟ್ರೂ ಇನ್ಸಿಡೆಂಟ್ ಇಟ್ಕೊಂಡು ಆ ಒಂದು ಬ್ಯಾಕ್ ಡ್ರಾಪ್ 2004 ಬ್ಯಾಕ್ ಡ್ರಾಪ್ ಅಲ್ಲಿ ಏನ್ ನಡೆದಿದೆ, ಒಂದು ಮೇಜರ್ ಇನ್ಸಿಡೆಂಟ್ ಇಟ್ಕೊಂಡು ಒಂದು ಕತೆ ಮಾಡೋದು. ಆಮೇಲೆ I think one night ಕತೆ ಇರೋದ್ರಿಂದ ಅದೊಂದು ಥ್ರಿಲ್ಲರ್ ಜಾನರಲ್ಲಿ ಬರುತ್ತೆ. ಸೊ ಅದು ಎಲ್ಲ ಇಷ್ಟೆಲ್ಲ ಜಾನರ್ಗಳು ಸೇರ್ಕೊಂಡು ಮಧ್ಯೆ ಲವ್ ಇದೆ, ಆ ಥರ ಒಂದು.
ನೀವು ಹೇಳಿದಾಗೆ ಮದುವೆ ಆದ್ಮೇಲೆ ಬದಲಾದ್ರ ಅಂತ ತರುಣ್ ಅವರು.
ಎಸ್, ನನಗಂತೂ ಹಂಗೆ ಅನ್ಸೋದು. ಆವತ್ತು ಆಕ್ಚುಲಿ ಅವ್ರ ಕಾಲ ಹಂಗೆ ಎಳೀತಿದ್ದೆ ನಾನು 100%. ನೋಡಿ ಸೋನಲ್ ಮ್ಯಾಮ್ ನೋಡೋರು ಏನಿಲ್ಲ, ಇಲ್ಲ ಇಲ್ಲ, ಬಟ್ ಮದುವೆ ಆದ್ಮೇಲೆ ಬದಲಾಗಿದ್ದಾರೆ ಸ್ವಲ್ಪ ಅಂತ ನನಗೂ ಅನ್ಸುತ್ತೆ. ನಾನು ಅವ್ರ ಕಾಲು ಎಳಿತಾ ಇರ್ತೀನಿ. ಆಮೇಲೆ ಹಂಗೆ ಫ್ಯಾನ್ ಫಾಲೋಯಿಂಗ್ ಹುಡುಗಿರ ಕೊಳಗ ಒಂಚೂರು ಜಾಸ್ತಿ ಆಗಿದೆಯಲ್ಲ ಅವ್ರಿಗೆ, ಈ ಥರ ಗಂಡ ಬೇಕು ನನಗೆ ಅಂತ ಏನೋ ಮಾತಾಡಿ ಸೋನಲ್ ma'am. No, but on serious note I think ಈ ಥರ ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್ ಸಿನಿಮಾನೇ ನಮ್ಮದು. ಸೊ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅದು ನಾವು ಹೇಳ್ತಾ ಇದ್ದೀವಿ, ನೀವು ನೋಡಿ ಹೇಳಬೇಕು. ಇವಾಗ 5ನೇ ಸೆಪ್ಟೆಂಬರ್ ಬರ್ತಾ ಇದೆ, ನೋಡ್ಬಿಟ್ಟು ಹೇಳಿ. ಬಟ್ ಯಾ, ಅದೇ ನೋಡಿ, but complete love story I think ಇವತ್ತಿನ ಜನ್ರೇಷನ್ ನೀವು ಹೇಳ್ದಂಗೆ ಈ ಥರ ಎಲ್ಲ ಒಂದು ಜಾನರ್ಗಳು ಬಂದಿರುವಾಗ ಕಂಪ್ಲೀಟ್ ಲವ್ ಸ್ಟೋರಿ ಅನ್ನೋದು ಯಾರೋ ಆ ಥರ ಕೈ ಇಡೋದು ಇಲ್ಲ. ಈ ಥರ ಒಂದು ಎಕ್ಸ್ಟ್ರಾ ಒಂದು ಕಾಂಟೆಂಟ್ ಇಟ್ಕೊಂಡೇ ಮಾಡೋದು. ಸೊ ಅದೇ ರೀತಿ ನಮ್ಮ ನಾಗೇಂದ್ರ ಸರ್, ತರುಣ್ ಸರ್ ಎಲ್ಲರೂ ಮಾಡಿರೋದು.
ಸರ್, ಇವಾಗ ನೈಜ ಘಟನೆ ಆಧಾರಿತ ಜೊತೆಗೆ ಸಾಕಷ್ಟು ಲವ್ ಸ್ಟೋರಿಗಳನ್ನು ನಾವು ನೋಡಿದ್ದೀವಿ. ನೈಜ ಘಟನೆ ಆಧಾರಿತ ಇಟ್ಕೊಂಡೆ ಬೇರೆ ಬೇರೆ ವಿಭಿನ್ನ ವಿಭಿನ್ನವಾಗಿ. ಈ ಸಿನಿಮಾ ಏಳುಮಲೆ ಸಿನಿಮಾ ಹೇಗೆ ಆ ಎಲ್ಲಾ ಸಿನಿಮಾಗಳಿಗೆ ವಿಭಿನ್ನವಾಗಿ ನಿಲ್ಲುತ್ತೆ? ಈಗ ಲವ್ ಸ್ಟೋರಿ ಅಂತಂದ್ರೆ ಎಷ್ಟೋ ಸಿನಿಮಾಗಳನ್ನ ನೋಡಿದ್ದೀವಿ, ಇದು ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ?
I think firstly ನಮ್ಮದು ನೀವು ಹೇಳ್ತಿರೋದು ನೈಜ ಜೀವನದಲ್ಲಿ ನಡೆದಿರೋ ಲವ್ ಸ್ಟೋರಿನ ಹಿಡಿದು ನಾವು ಅದನ್ನ ಆಧಾರಿತವಾಗಿ ಒಂದು ಕತೆ ಮಾಡ್ಕೊಂಡಿರೋದು. ನಮ್ದು ಆಕ್ಚುಲಿ ನೈಜ ಜೀವನದಲ್ಲಿ ನಡೆದಿರೋ ಒಂದು ಘಟನೆ ಫಸ್ಟ್ಲಿ. ಆ ಘಟನೆ ಒಂದು ಮೇಜರ್ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಒಂದು ಕರ್ನಾಟಕ ತಮಿಳುನಾಡು ಮಧ್ಯದಲ್ಲಿ ನಡೆದಿರೋ ಒಂದು ಘಟನೆ ಅದು. ಆ ಮೇಜರ್ ಇನ್ಸಿಡೆಂಟ್ ಬರೀ ನಮ್ಮ ಎರಡು ಸ್ಟೇಟ್ ಮಧ್ಯದಲ್ಲಿ ನಡೆದಿದ್ರು ಆಲ್ಮೋಸ್ಟ್ ಆಲ್ ಎಂಟೈರ್ ಇಂಡಿಯಾ ಗೊತ್ತಿರೋ ಘಟನೆ. ನೀವೆಲ್ಲರೂ ಯಾವ ಜನ್ರೇಷನ್ ಅವರು ಆಗಿರಲಿ ಆ ಸಿನಿಮಾ ನೋಡಿರುವಾಗ ನಾವು ಪ್ರಿಯಾಂಕಾ ಅವ್ರ ಕಾಲು ಎಳಿತಾ ಇರ್ತೀವಿ ಆವಾಗ ಅವಾಗ ಜೆನ್ಜಿ ಅಂತ. ಈ ಜನ್ರೇಷನ್ ಅವರು, ಯಾಕಂದ್ರೆ ಇವ್ರು 2006 ಬಾರ್ನ್ ಅಂತೆ, ಸೊ 2004 ಅಲ್ಲಿ ನಡೆದಿರೋ ಕಥೆ ಇರೋದ್ರಿಂದ ಇವರು ಸಿನಿಮಾ ನೋಡಿದಾಗ್ಲೂ ಇವ್ರಿಗೂ ಕನೆಕ್ಟ್ ಆಗುತ್ತೆ ಆ ಒಂದು ಇನ್ಸಿಡೆಂಟ್. ಸೊ ಆ ಥರ ಒಂದು ಇನ್ಸಿಡೆಂಟ್ನ ಇಟ್ಕೊಂಡು ಮಾಡಿರೋ ನಾವು. ಬಿಟ್ರೆ ಆ ಟೈಮಲ್ಲಿ ಎಷ್ಟಾಗತ್ತೆ ಅಷ್ಟು ನಾವು ಲವ್ ಸ್ಟೋರಿ ವೈಸ್ ಕನೆಕ್ಟ್ ಮಾಡಕ್ ಹೋದ್ವಿ. ಅಂದ್ರೆ ಒಂದು 4 ಲವ್ ಸ್ಟೋರಿ ಇತ್ತು ನಮ್ದು, ಡೈರೆಕ್ಟ್ ರಿಸರ್ಚ್ ಮಾಡಿದಾಗ ಅದೆಲ್ಲ ಇತ್ತು. ಬಟ್ ಅದನ್ನ ನಾವು ಯಾವುದು ಆಧಾರಿತವಾಗಿ ತಗೊಂಡ್ ಮಾಡಿಲ್ಲ. ನಮ್ ಲವ್ ಸ್ಟೋರಿ ಏನಿದೆ ಅಂದ್ರೆ ನಮ್ದು ಹರೀಶ ಮತ್ತೆ ಚಿನ್ನಿ ಕತೆ ಏನಿದೆ ಅದು ಒಂದು ಫಿಕ್ಷನಲ್ ಕತೆ. ಸೊ ಒನ್ ನೈಟ್ ಅಲ್ಲಿ ಆ ಘಟನೆ ನಡೆಯುತ್ತೆ. ಆ ಘಟನೆ ನಡೆದಿರುವಾಗ ಇವರಿಬ್ರು ಲವ್ ಸ್ಟೋರಿ ಹೇಗೆ ಎಫೆಕ್ಟ್ ಆಗುತ್ತೆ, ಇವ್ರ ಜೀವನದಲ್ಲಿ ಏನೇನಾಗುತ್ತೆ ಆ ಘಟನೆ ನಡೆದಿರುವಾಗ ಅಂತ ಅದನ್ನ ತೋರ್ಸೋಕೆ ಹೊರಟಿದ್ದೀವಿ. ಒಂದು ಡಿಫ್ರೆನ್ಸ್ ಇದೆ.
raana ಅವರು, ನೀವು ಫಸ್ಟ್ ಮೂವಿಗಿಂತ ಸೆಕೆಂಡ್ ಮೂವಿಯಲ್ಲಿ ಏನಾದರೂ ಬದಲಾವಣೆ ತಂದಿದ್ರೆ, ಯಾಕಂದ್ರೆ ಏಕಲವ್ಯ ಆದ್ಮೇಲೆ ಒಂದಿಷ್ಟು ಚೇಂಜಸ್ ಜನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ನಿಮ್ಮಿಂದ. ಸೊ ಈ ಸಿನಿಮಾದ ಬಗ್ಗೆ ಏನು ಎಕ್ಸ್ಪೆಕ್ಟ್ ಮಾಡಬಹುದು raana?
I think second part first answer ಮಾಡೋದಂದ್ರೆ, ಏಕಲವ್ಯ ಆಗಿದ್ಮೇಲೆ ನನಗೆ ಆಲ್ಮೋಸ್ಟ್ ಆಲ್ ಎಲ್ಲರಿಂದ ಒಂದು ಒಳ್ಳೆ ರಿವ್ಯೂನೇ ಬಂದಿತ್ತು, ಚೆನ್ನಾಗಿ ಮಾಡಿದ್ದೀನಿ ಅಂತ. ಒಂದೇ ಬ್ಯಾಡ್ ರಿವ್ಯೂ ನನಗೆ ಬಂದಿದ್ದೇನೆಂದ್ರೆ, ಸ್ಕೂಲ್ ಗೆಟಪ್ ಅಲ್ಲಿ ಗಡ್ಡ ತೆಗೆದಿದ್ಯಾ ಕೆಡದಾಗ ಕಾಣಿಸ್ತೀಯ ಅಂತ. ನಾನು ಹೇಳಿದೆ, ನಾನು ಎಕ್ಸ್ಪ್ಲನೇಷನ್ ಕೊಡೋಕ್ಕಿಂತ ಸ್ಕೂಲಲ್ಲಿ ಗಡ್ಡ ತೆಗೆದಿರೋದು ಹೆಂಗ್ ಓಡಾಡ್ಲಿ ಅಂತ ನನಗೊಂದು. ಬಟ್ ಓಕೆ, ಅದು ಬಿಟ್ಟು I think ಇದರಲ್ಲಿ ಒಂದು ಚೇಂಜ್ ಓವರ್ ಅನ್ನೋಕ್ಕೆ ಹೇಳ್ಬೇಕಂದ್ರೆ, I think C ಅದು ಒಂದು ಕಮರ್ಷಿಯಲ್ ಸಿನಿಮಾ. ಅಲ್ಲಿ ನಡೆದಿದ್ದು ಒಂದು ಕಂಪ್ಲೀಟ್ ನಾವೆಲ್ಲ ಒಂದೊಂದು ವಿಷಯನೂ ಟ್ರೀಟ್ ಮಾಡಿದ್ದು ಒಂದು ಕಮರ್ಷಿಯಲ್ ರೀತಿಯಲ್ಲಿ ಮಾಡಿದ್ವಿ. ಅಂದ್ರೆ ರಚಿತಾ ಅವ್ರು ನಮ್ಮ ನೋಡಿದ್ರೆ ಮೀಟ್ ಮಾಡೋಣ ಅಂತ ಒಂದು ಸಾಂಗ್ ಶುರು ಆಗೋದು, ನಾವು ಡ್ಯಾನ್ಸ್ ಆಡೋದು, ಹಂಗೆಲ್ಲ ಇತ್ತು. ಇದು ನಾವು ತುಂಬಾ ರಿಯಾಲಿಟಿ ಹತ್ರವಾದ ಒಂದು ಕತೆ ಆ ರೀತಿನೇ ತೋರ್ಸೋಕ್ ಹೋದ್ವಿ. ಆ ಒಂದು ನೈಟ್ ಕತೆ ಅಂತ ಹೇಳ್ತೀವಲ್ಲ, ಸೊ ಆ ನೈಟಲ್ಲಿ ಇವ್ರ ಜೀವನದಲ್ಲಿ ನನ್ನ ಜೀವನದಲ್ಲಿ ಏನ್ ನಡೀತು ಅಂತ ಜಸ್ಟ್ ಒನ್ ಬೈ ಒನ್ ಅವ್ರ ಇನ್ಸಿಡೆಂಟ್ಸ್ ತೋರ್ಸ್ಕೊಂಡು ಹೋಗಿದೀವಿ ಅಷ್ಟೇ. ಅಕಸ್ಮಾತ್ ನಾನು ಅವ್ರನ್ನ ನೋಡಿದ್ರು ನಮ್ಮ ಮಧ್ಯೆ ಲವ್ ಆದ್ರೂ ಏನೋ ಒಂದು ಸಾಂಗ್ ಶುರು ಆಗೋದು, ಇಲ್ಲಾಂದ್ರೆ ಇವ್ರಿಗೆ ಯಾರೋ ಬಂದು ಏನೋ ಹೇಳೋದು ಅಂತ ನಾನು ಗುದ್ದಾಡೋದು, ಆ ಥರ ಎಲ್ಲ ಅದೆಲ್ಲ ನಮ್ಮ ರಿಯಲ್ ಡೈಲಿ ಜೀವನ ನಡೆಯಲ್ವಲ್ಲ. ಸೊ ಹೇಗೆ ಆ ಒಂದು ನೈಟಲ್ಲಿ ಹೇಗೆ ಎಲ್ಲ ಇನ್ಸಿಡೆಂಟ್ ನಡೀತೋ ಅಷ್ಟೇ ತೋರಿಸಿದ್ದೀವಿ. ಸೊ I think ಅದಕ್ಕೋಸ್ಕರ ಒಂಚೂರು ತುಂಬಾ ಒಂದು ಚೇಂಜಸ್ ಮಾಡಬೇಕಾಗಿತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದು ಆಡಂಬರ, ಒಂದು ಓವರ್ ಆಕ್ಷನ್, ಒಂದು ಎಕ್ಸ್ಟ್ರಾ ಆ ಥರ ಒಂದೇನು ತೋರಿಸ್ದೆ ತುಂಬಾ ಸಟ್ಲಾಗಿ. ಇವಾಗ ನಾನು ನಿಮ್ಮ ಹತ್ರ ಇವಾಗಲೂ ನಾನು ಇನ್ಫ್ಯಾಕ್ಟ್ ಮೈಕ್ ಇಟ್ಕೊಂಡು ಮಾತಾಡುವಾಗ ಸ್ವಲ್ಪ ಹಿಂಗೆ ಹಿಂಗೆಲ್ಲ ಮಾಡ್ತೀನಿ. ಬಟ್ ಅದೇ ನಾನು ನಿಮ್ಮ ಹತ್ರ ಕೂತ್ಕೊಂಡು ಡೈರೆಕ್ಟಾಗಿ ಒಂದು ಚೇರ್ ಮುಂದೆ ಮಾತಾಡೋದು ಹೇಗೆ ತುಂಬಾ ಸಿಂಪಲ್ ಆಗಿ ಅಂತ. ಸೊ ಅದು ಒಂದು ಬೇಕಿತ್ತು ಇಲ್ಲಿ. ಅದು ಬೇಕು ಅಂತ ನಮ್ಮ ಡೈರೆಕ್ಟರ್ ಆಗಿರ್ಲಿ, ತರುಣ್ ಸರ್ ಆಗಿರ್ಲಿ, ತುಂಬಾ ಅವ್ರು ಹೇಳಿದ್ರು ತುಂಬಾ ನ್ಯಾಚುರಲ್ ತಗೊಳೋಣ, ಎಷ್ಟಾಗತ್ತಷ್ಟು ಅಂದ್ರೆ ಜನ ನೋಡಿದ್ವಾಗ ಅವ್ರಿಗೆ ಕನೆಕ್ಟ್ ಆಗ್ಬೇಕು, ಏನೋ ನಿಜವಾಗ್ಲೂ ಈ ತರ ಆಗ್ತಿದೆಯಲ್ಲ ಇವ್ರ ಜೀವನದಲ್ಲಿ ಅಂತ ಅವ್ರು ಕನೆಕ್ಟ್ ಆಗ್ಬೇಕು ಅಂತ. ಸೊ ಅದನ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಮಾಡಿದ್ದು. ಅದಕ್ಕಾಗಿ ನಮ್ಮ ಸರ್ ಹೇಳ್ದಂಗೆ ನಾವು ಅಷ್ಟೆಲ್ಲ ವರ್ಕ್ಶಾಪ್ ಮಾಡಿದ್ವಿ, 15 ದಿನ ವರ್ಕ್ಶಾಪ್ ಎಲ್ಲ ಮಾಡಿದ್ವಿ. ಸೊ that we can ಅದು ಒಂದು ಕ್ಯಾರೆಕ್ಟರ್ನ ನಾವು ಕಂಪ್ಲೀಟ್ ಆಗಿ ಫೀಲ್ ಮಾಡಿ ಆ ಕ್ಯಾರೆಕ್ಟರ್ ಆಗೋಣ ಅಂತಾನೆ ಒಂದು ಪ್ರಯತ್ನ ಮಾಡಿದ್ವಿ. ಸೊ ಆ ಒಂದು ಡಿಫ್ರೆನ್ಸ್ ಇದೆ.
ನಿಮ್ಮ ಸಿಸ್ಟರ್ ರಕ್ಷಿತ್ ಅವರ ಸಪೋರ್ಟ್ ಹೆಂಗಿತ್ತು? ಯಾಕಂದ್ರೆ ಅವರು ಇಂಡಸ್ಟ್ರಿಯಲ್ಲೇ ಇದ್ದಿರೋದ್ರಿಂದ ಯಾವ ತರ ಬ್ಯಾಕ್ ಬೋನ್ ಆಗಿ ನಿಂತರು, ಜೊತೆಗೆ ಅವರ ಹಸ್ಬೆಂಡ್ ಪ್ರೇಮ್ ಅವರು ಡೈರೆಕ್ಟರ್ ಆಗಿರೋದ್ರಿಂದ ಅವರು ಸಜೆಷನ್ಸ್ ಏನಾದ್ರೂ ಇತ್ತಾ ನಿಮ್ಮ ಕ್ಯಾರೆಕ್ಟರ್ಗೆ, ಅಥವಾ ಏನಾದ್ರೂ ಹೇಳ್ತಾ ಇದ್ದಿದ್ದು? ಈಗ ರಿಲೀಸ್ಗೆ ಕೂಡ ರೆಡಿ ಆಗಿರೋದ್ರಿಂದ ಏನಾದ್ರೂ ಹೇಳಿದಾರಾ ಹೇಗೆ?
ಅಂದ್ರೆ ಅವ್ರದ್ದು ಜನರಲಿ ನಾನು ಯಾವಾಗಾದ್ರೂ ಸ್ಟಕ್ ಆಗಿದ್ರೆ ಅವ್ರ ಹತ್ರ ಹೋಗ್ತೀನಿ. ಭಾವ ಆಗಿರ್ಲಿ, ಅಕ್ಕ ಆಗಿರ್ಲಿ, ಅವ್ರ ಹತ್ರ ಹೋಗ್ಬಿಟ್ಟು ಒಂದು ಸಜೆಷನ್ ಕೇಳ್ತೀನಿ, ಅಡ್ವೈಸ್ ಕೇಳ್ತೀನಿ, ಏನು ಮಾಡ್ಬೋದು ಇವಾಗ ಅಂತ ಕೇಳೇ ಕೇಳ್ತೀನಿ. ಬಟ್ ಈ ಒಂದು ವಿಷಯದಲ್ಲಿ ನಿಜವಾಗ್ಲೂ ಇವತ್ತವರೆಗೂ ನಾನು ಅವ್ರಿಗೆ ಕಥೆನೂ ಹೇಳಿಲ್ಲ. ಯಾಕಂದ್ರೆ ಈ ಕತೆ ನನ್ಗೆ ಯಾವಾಗ ಪುನೀತ್ ಸರ್ ಹೇಳಿದ್ರು, ಪುನೀತ್ ರಂಗಸ್ವಾಮಿ ಅವರು ನಮ್ಮ ಡೈರೆಕ್ಟರ್, ಅವರು ನನ್ನ ಕತೆ ನರೇಟ್ ಮಾಡಿದ್ರು, ಆವಾಗಿಂದ ನನಗೆ ಯಾವತ್ತೂ ಒಂದು ಸ್ಟಕ್ ಫೀಲಿಂಗ್ ಬಂದೇ ಇಲ್ಲ. ಅಂದ್ರೆ ನನಗೆ ಒಂದು ಪ್ರಶ್ನೆನೇ ಬಂದಿಲ್ಲ ಮೈಂಡಲ್ಲಿ. ನಾನು ಜಸ್ಟ್ ಒಂದು ಇನ್ಫಾರ್ಮ್ ಮಾಡ್ಕೊಂಡು ಹೋಗ್ತೀನಿ. ಅಂದ್ರೆ ಇನ್ಫಾರ್ಮ್ಗಿಂತ ಜಾಸ್ತಿ ಹೇಳ್ತಾ ಇದ್ದೆ, ಅಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಅಥವಾ ನಮ್ಮ ಮನೇಲಿ ಹೇಳ್ತೀವಲ್ವ ನಾವು ಈ ಥರ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತ, ಆ ಥರ ಹೇಳ್ಕೊಂಡು ಹೋದೆ ಹೊರತು ಗೈಡೆನ್ಸ್ ಅಂತ ನನ್ಗೆ ಬೇಕಾಗೇ ಇರಲಿಲ್ಲ. ಆಮೇಲೆ ನಮ್ಮ ಸಿನಿಮಾ ಟೀಮಲ್ಲೇ, ನಮ್ಮ ಸಿನಿಮಾ ಟೀಮೇ ಒಂದು ಫ್ಯಾಮಿಲಿ ಆಗ್ಬಿಟ್ಟು ಅದರಲ್ಲೇ ಒಂದು ಗೈಡ್ ಆಗಿ ನಮ್ಮ ತರುಣ್ ಸರ್ ನಿಂತಿದ್ರು. ಅಂಥದ್ದೇನಾದ್ರು ಡೌಟ್ ಇದ್ರೆ ತರುಣ್ ಸರ್ಗೆ ಹೋಗಿ ಕೇಳ್ತಾ ಇದ್ವಿ ನಾವು. ಅದು ತುಂಬಾ ಸರಿ ಹೇಳಿದ್ದೀನಿ ನಿಮ್ಮ. <laughs> ಸೊ ಪಾಪ ಅವರಂತೂ ನಿಜವಾಗ್ಲೂ ತರುಣ್ ಸರ್, ನಮ್ಮ ನಾಗೇಂದ್ರ ಸರ್ ಪಾಪ ಯಾವಾಗಲೂ ಜಾಸ್ತಿ ಬಂದಿಲ್ಲ. ಅದೇ I think ಒಂದ್ಸಲಿ 2 ದಿನ ಬಂದಿದ್ರಲ್ಲ ಸರ್ ನೀವು, ಅದು ಬಂದ್ಬಿಟ್ಟು ನಮ್ಗೆ ಯಾರಿಗೂ ಸಿಕ್ಕಿಲ್ಲ. ಅವ್ರು ಹೊರಟಿದ್ಮೇಲೆ ನಾವು ಅವ್ರಿಗೆ ಫೋನ್ ಮಾಡಿದ್ವಿ, ನಾವು ಮೆಸೇಜ್ ಮಾಡಿದ್ವಿ, ಸರ್ ಎಲ್ಲಿ ಸರ್ ಬಂದಿದ್ರಂತೆ ಅಂದ್ರೆ, ಇಲ್ಲ ನಾನು ಬಂದಿದ್ದೆ 2 ದಿನ, ಅದಕ್ಕೆ ನಾನು ಕಾಂಟ್ಯಾಕ್ಟೇ ಮಾಡಕ್ ಹೋಗಿಲ್ಲ ಅಂದ್ಬಿಟ್ಟು. So but Tarun sir I think ಎಂತ ಒಳ್ಳೆ ನಿರ್ಮಾಪಕರು ಅಂದ್ರೆ ನಮ್ಗೆಲ್ರಿಗೂ, ಜಗಪ್ಪ ಅವರೇ ನೀವು ಹೇಳ್ಬೇಕೆಲ್ಲ, ನಮ್ಗೆಲ್ಲರಿಗೂ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದ್ರೆ ನಾವು ಕಂಪ್ಲೀಟ್ ಒಂದು ಫ್ಯಾಮಿಲಿ ತರ. ಏಳುಮಲೆ ಸಿನಿಮಾ ಮುಗ್ದಿರುವಾಗ ಒಂದ್ ಕಡೆ ಖುಷಿ, ಏನು ಸಿನಿಮಾ ಮುಗೀತು ಇವಾಗ ರಿಲೀಸಿಗೆ ಬರುತ್ತೆ ಅಂತ, ಒಂದ್ ಕಡೆ ಎಲ್ಲ ಬೇಜಾರು, ಅಯ್ಯೋ ನಮ್ಮ ಫ್ಯಾಮಿಲಿ ಇವಾಗ ಈ ತರ ಒಂದು ಟ್ರಾವೆಲ್ ಎಂಡ್ ಆಗ್ತಿದೆಯಲ್ಲ ಅಂತ. ಸೊ ಹಂಗಿರುವಾಗ ನಾನು ಯಾವತ್ತೂ ಆ ಥರ ಒಂದು ಸಂದರ್ಭನೇ ಬಂದಿಲ್ಲ ಹೋಗ್ಬಿಟ್ಟು ಪ್ರಶ್ನೆ ಕೇಳೋ ಥರ. ನನಗೂ ಆ್ಯಕ್ಚುಲಿ ಅದ್ರ ಬಗ್ಗೆ ಖುಷಿ ಇದೆ. ಈ ಒಂದು ಸಿನಿಮಾ I feel ತುಂಬಾ ಒಂದು ಬೇರೆ ರೀತಿ ಮೂಡ್ ಬಂದಿದೆ. ಆಮೇಲೆ ನಮ್ಗೆ ಏನು ಅನ್ಕೊಂಡಿದ್ವಿ ಆ ರೀತಿ ಒಂದು ರಿಸಲ್ಟ್ ಬಂದಿದೆ. ಎಲ್ಲೋ ಒಂದ್ ಕಡೆ ಒಂದೊಂದ್ಸಲಿ ಏನಾಗುತ್ತೆ, ಶೂಟ್ ಮಾಡುವಾಗ ಒಂದ್ ರೀತಿ ಆಗುತ್ತೆ, ಎಡಿಟ್ ಮಾಡಿದಾಗ ಅದೇ ಚೇಂಜ್ ಆಗ್ಬಿಡುತ್ತೆ, ಅಂದ್ರೆ ಚೇಂಜಸ್ ಆಗ್ತಾ ಹೋಗುತ್ತೆ. ಬಟ್ ಇದು ನಾವು ಏನು ಅನ್ಕೊಂಡಿದ್ವಿ ನರೇಶನ್ ಅಲ್ಲಿ ಹಂಗೆ ಒಂದು ಔಟ್ಪುಟ್ ಬಂದಿದೆ ಅನ್ಬೋದು. So I am excited actually. ಇವ್ರದ್ದು ಫಸ್ಟ್ ಡೇ ಬರ್ತಾರಲ್ಲ ಎಲ್ಲರೂ ಸಿನಿಮಾ ನೋಡೋಕ್ಕೆ ಗಾಂಧಿನಗರಲ್ಲಿ, ನೋಡ್ಬಿಟ್ಟು ನನ್ಗೆ ಏನು ಹೇಳ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ. ಅಂದ್ರೆ ಅವ್ರದ್ದು ಒಂದು ರಿಸಲ್ಟ್ ಅವ್ರ ಕಡೆಯಿಂದ ಏನು ಬರುತ್ತೆ ಅಂತ.
Yelumale ಶುರುವಾಗ್ಬೇಕಾದ್ರೆ ಬರೀ raana ಮತ್ತೆ ಪ್ರಿಯಾಂಕಾ ಅಂತ ಮಾತ್ರ ಇತ್ತು. ಬಟ್ ಏಳುಮಲೆ ಮುಗಿಯೋದ್ರಷ್ಟೊತ್ತಿಗೆ ಪ್ರಿಯಾಂಕಗೆ ಬೇರೆ ಬೇರೆ ಭಾಷೆಯಿಂದ ಆಫರ್ಸ್ ಬರ್ತಾ ಇದೆಯಂತೆ. ರಾಣಾಗೆ ಆಫರ್ಸ್ಗಳು ಹೆಂಗ್ ಬರಕ್ ಶುರು ಆಗ್ತಿದೆ ಅಂತ?
I think C ನಮಗೆ ಕಂಟಿನ್ಯೂಸ್ ರೈಟ್ ಫ್ರಮ್ ಏಕಲವ್ಯ ಆದ್ಮೇಲೆ ಇವಾಗಿಂದ I keep listening to stories. ನನಗೆ ಅದು ನಡೀತಾನೆ ಇರುತ್ತೆ, ಅದು ದಿನನಿತ್ಯವಾದ ಕತೆ. ಇವಾಗಂತೂ ನನಗೆ ಬಂದಿರೋ ಕತೆಗಳನ್ನು ನಾನು ಸೆಪ್ಟೆಂಬರ್ 5 ಆದ್ಮೇಲೆ ಕೇಳ್ತೀನಿ ಅಂತ ಹೇಳಿದ್ದೀನಿ, because ಇವಾಗ ಸ್ವಲ್ಪ ಪ್ರಮೋಷನಲ್ಲಿ ಇರ್ತೀನಿ, ಇವಾಗ ಬೇಡ ಅಂತ ಹೇಳಿಟ್ಟಿದ್ದೀನಿ. ಬಟ್ ಬೇರೆ ಭಾಷೆ ಅನ್ನೋದು ಸಿ ಅದು ಹೀರೋಯಿನ್ಗಳದ್ದು ಪಾತೆ ಬೇರೆ, ನಮ್ಮದು ಪಾತೆ ಬೇರೆ. ಆಮೇಲೆ ನಮ್ಗೆ ಬೇರೆ ಬೇರೆ ಭಾಷೆ ಬಂದರೂ ನಾವು ಅನ್ನೋದಕ್ಕಿಂತ ನಾನಂತೂ ಹೋಗೋಕೆ ಇಷ್ಟಪಡಲ್ಲ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ನಾವು ಯಾಕೆ ಬೇರೆ ಭಾಷೆಗೆ ಹೋಗ್ಬೇಕು? ಆ್ಯಸ್ ಅನ್ ಆ್ಯಕ್ಟರ್ ನಾವು ಇಲ್ಲೇ ಒಂದು ಒಳ್ಳೆ ಕಾಂಟೆಂಟ್ ಸಿನಿಮಾ ಮಾಡಿದ್ರೆ, ಇವಾಗ ಏಳುಮಲೆ ಮಾಡಿದ್ದೀವಿ, ತೆಲುಗು ತಮಿಳು ಎಲ್ಲದರಲ್ಲೂ ರಿಲೀಸ್ ಆಗ್ತಾ ಇದೆ. ಬಟ್ ನಮ್ಮ ಕನ್ನಡ ಭಾಷೆ ಸಿನಿಮಾ ಅಲ್ವಾ, ನಾವು ಯಾಕೆ ಹೋಗ್ಬೇಕಲ್ಲಿ? And at the same time I think ನಮ್ಮದು but yeah, when it comes to cinema ಅಂತ ಬಂದಿದ್ದಾಗ ನಾನು ಕತೆಗಳು ಕೇಳ್ತಾ ಇರ್ತೀನಿ. But see, first I don't want jinx it. First cinema ಆದಮೇಲೆ ತುಂಬ ಕತೆಗಳು ಕೇಳಿದೆ. ಲಕ್ಕಿಲಿ ದೇವರಿಂದ ನನ್ನ ಅದೃಷ್ಟ ಅನ್ಬೋದು, ತರುಣ್ ಸರ್ ಕಡೆಯಿಂದ, ಪುನೀತ್ ಸರ್ ಕಡೆಯಿಂದ ಈಗ ಒಂದು ಒಳ್ಳೆ ಕತೆ ಬಂತು. ಟೈಮ್ ತೊಗೊಂಡ್ರು ಒಂದು ಒಳ್ಳೆ ಕತೆ ಬಂತು. ಅದೇ ರೀತಿ ಈ ಸಲ ಅಷ್ಟೊತ್ತು ಆಗದೆ ಇದ್ರೆ ಸಾಕಪ್ಪ, ಒಂದು ಒಳ್ಳೆ ಕತೆ ಬೇಗ ಕರೆಕ್ಟಾಗಿ ಸಿಕ್ಕಲಿ ಅಂತ. ಅಂದರೆ ಇದೇ ಲೈನಪ್ಪಲ್ಲಿ. ಬಟ್ ಈ ಸಿನಿಮಾ ಹೆಂಗೆ ಅಂದರೆ ಲಾಸ್ಟ್ ಟೈಮು ಲೈನಪ್ಪಲ್ಲಿ ಇತ್ತು, ಅದು ಬ್ಯಾಕ್ ಸೀಟ್ ತೊಗೊಳ್ತು, ಇದು ಕಿಕ್ ಸ್ಟಾರ್ಟ್ ಆಯಿತು. ಆ ಥರ ಹೇಳೋಕ್ಕಾಗಲ್ವಲ್ಲ. ಸೊ ನೋಡೋಣ ಯಾವುದು, ಹೋಪ್ಫುಲಿ ಫಿಂಗರ್ಸ್ ಕ್ರಾಸ್, ನೋಡೋಣ. ದೊಡ್ಡ ದೊಡ್ಡ ಪ್ರೊಡಕ್ಷನ್, ಸಿ ದೊಡ್ಡ ಪ್ರೊಡಕ್ಷನ್ ಇದೆ ಗ್ರೇಟ್. ಬಟ್ ಅದು ಒಂದು ಹೇಳ್ಬಿಡ್ತೀನಿ, ಇವತ್ತೇನಿದು content is the king. ನೀವು ಈ ದೊಡ್ಡ ಪ್ರೊಡಕ್ಷನ್ ಏನೋ ಒಂದು ಸಿನಿಮಾ ಮಾಡಿದ್ರೆ ಅದು ಓಡ್ತಾ ಇದೆಯಾ, ಅಥವಾ ಒಂದು ದೊಡ್ಡ ಡೈರೆಕ್ಟರ್ ಇಟ್ಬಿಟ್ಟು ಸುಮ್ಮನೆ ಅಂದರೆ ಅದೊಂದು ಇಟ್ಬಿಟ್ರೆ ಓಡಲ್ಲ. But at the same time ನೀವು ಅದೇ ಒಂದು ಕಾಂಟೆಂಟ್ ಇರೋ ಒಂದು ಒಳ್ಳೆ ಸಿನಿಮಾ ಮಾಡಿ, ಇವತ್ತು ಥಿಯೇಟ್ರಲ್ಲಿ ಓಡಿಲ್ಲ ಅಂದ್ರೂ ನಾಳೆ ಒಂದು ಟಿವಿಯಲ್ಲಿ ಆಡಿಯನ್ಸ್ ಬಂದೇ ಬರುತ್ತೆ, ಅಂದರೆ ರೀಚ್ ಆಗೇ ಆಗುತ್ತೆ. ಸೊ I think ನಾನು ಹುಡುಕ್ತಾ ಇರೋದು ರೈಟ್ ಕಾಂಟೆಂಟ್ ಸ್ಕ್ರಿಪ್ಟ್. ಬಟ್ ಅದ್ರ ಜೊತೆ ನೀವು ಹೇಳ್ದಂಗೆ ಒಂದು ಒಳ್ಳೆ ದೊಡ್ಡ ಪ್ರೊಡಕ್ಷನ್ ಇದ್ರೆ ಹೇ ಐಸಿಂಗ್ ಆನ್ the cake ಅಲ್ವಾ, ಗ್ರೇಟ್.
ಸರ್, ಈಗ ಇವತ್ತಿನ pan India, pan world, multi star ಸಿನಿಮಾಗಳ ಮಧ್ಯೆ ಒಂದು ಕನ್ನಡ ಸಿನಿಮಾಗಳು ಥಿಯೇಟರ್ ನಿಲ್ಲೋದು ತುಂಬ ಕಷ್ಟ ಆಗಿದೆ. ಅದ್ರ ಜೊತೆಗೆ ನೀವು ಹೇಳಿದಾಗ ಕಾಂಟೆಂಟ್ ಸೂಪರ್ ಆಗಿರಬೇಕು, ಜನಕ್ಕೆ ರೀಚ್ ಆಗಬೇಕು. ಈಗ ಯಾರೋ ಮಿಡಲ್ ಕ್ಲಾಸಲ್ಲಿ ಒಬ್ಬ ವ್ಯಕ್ತಿ ಫ್ಯಾಮಿಲಿ ಕರ್ಕೊಂಡು ಬೆಳಿಗ್ಗೆ ಥಿಯೇಟ್ರಿಗೆ ಹೋದರೆ, ಬೆಳಗ್ಗೆಲ್ಲ ಒಂದು ಹೊರಗಡೆ ಔಟಿಂಗ್ ಮಾಡಿ ಸಂಜೆ ಸಿನಿಮಾ ನೋಡಿ ಮನೆಗೆ ಹೋಗ್ಬೇಕಾದ್ರೆ ಆ ಡೇ ಫುಲ್ ಆಗೋದೇ ಸಿನಿಮಾ ಚೆನ್ನಾಗಿದ್ದಾಗ. ಸೊ ಆ ದೃಷ್ಟಿ ನೋಡೋದಾದ್ರೆ ಏಳುಮಲೆ ಸಿನಿಮಾ ಪ್ರೇಕ್ಷಕರಿಗೆ ಎಷ್ಟು ಸ್ಯಾಟಿಸ್ಫೈ ಕೊಡುತ್ತೆ? ಓಕೆಪ್ಪ, ನಾವು ಖರ್ಚು ಮಾಡಿದ 1,000, 1,500 ದುಡ್ಡು ಏಳುಮಲೆಯಿಂದ ಅದು ಸ್ಯಾಟಿಸ್ಫೈ ಸಿಕ್ತು ಅನ್ನೋಷ್ಟು ಭರವಸೆ ಪ್ರೇಕ್ಷಕರಿಗೆ ಕೊಡ್ತೀರಾ?
1,000, ಅಯ್ಯೋ ಅಷ್ಟೊಂದು
ಅಂದ್ರೆ ಫುಲ್ ಓವರ್ ಆಲ್ ಖರ್ಚು ಸರ್, ಏನೋ ಪಾಪ್ಕಾರ್ನ್.
ಗೊತ್ತಾಯ್ತು, ಗೊತ್ತಾಯ್ತು, ಕ್ಯಾಮ್ರಾ ಬಿಟ್ಟು ಇಲ್ಲ. ಬಟ್ 100% ಇದು 1000 ನೀವೇನಾದರೂ ಖರ್ಚು ಮಾಡಿದ್ರೆ ನಿಮ್ ಕಂಪ್ಲೀಟ್ ಪೈಸಾ ವಸೂಲ್ ಸಿನಿಮಾ ಇದು. ನಾನು ಆಸ್ ಅನ್ ಆಡಿಯನ್ಸ್ ಫಸ್ಟ್ ಈ ಸಿನಿಮಾ ನೋಡಿದ್ದು ನರೇಶನ್ ನೋಡುವಾಗ. ನಾನು ಯೂಶಲಿ ನರೇಶನ್ ಹೋಗಿರುವಾಗ ಒಂದು ಬ್ಲ್ಯಾಂಕ್ ಪೇಜ್ ಥರ ಹೋಗ್ತೀನಿ ಒಂದು ಸಿನಿಮಾ ಕೇಳೋಕ್ಕೆ. ಯಾಕಂದ್ರೆ ಅದನ್ನ ಕಣ್ಣು ಮುಚ್ಕೊಂಡು ಸುಮ್ಮನೆ ಒಂದು ಸಿನಿಮಾ ಥರ ನೋಡ್ತಾ ಇರ್ತೀನಿ. ನಾನು ಆಡಿಯನ್ಸ್ ಥರನೇ ನೋಡೋದು. ಅದು ಎಂಜಾಯ್ ಅಂದರೆ ಎಲ್ಲೂ ಒಂದು ಕಡೆ ಬೋರ್ ಆಗಬಾರ್ದು, ಲ್ಯಾಗ್ ಆಗಬಾರ್ದು, ಜಸ್ಟ್ ಒಂದು ಎಂಜಾಯ್ಮೆಂಟ್ ಇರಬೇಕು. ಆವಾಗ ನನಗೆ ಅದು ಇಷ್ಟ ಆಗೋದು. ಅದು ಎನಿ ನಾರ್ಮಲ್ ಕತೆ ಸುಮ್ಮನೆ ಒಂದು ನೋಡಿದ್ವಾಗ. ಇದು ನಾನು ಫಸ್ಟ್ ಟೈಮ್ ಕೇಳಿರುವಾಗ ನರೇಶನ್ ತರುಣ್ ಸರ್ ಸರ್ಟಿಫೈಡ್ ಕತೆ ಇತ್ತಿದು. ಅಂದ್ರೆ ತರುಣ್ ಸರ್ ಕಡೆಯಿಂದ ಒಂದು ಕತೆ ಬಂದಿರುವಾಗ ಫಸ್ಟ್ಲಿ ಅವರ ಆ ಥರ ಒಂದು ನಿರ್ದೇಶಕರಾಗಿರುವಾಗ ನಮ್ಗೆ ಫಸ್ಟ್ ಆಫ್ ಆಲ್ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈಗ ಹೆಂಗೆ ಅಂದ್ರೆ ಒಂದು ಸುದೀಪ್ ಸರ್ ಸಿನಿಮಾ ನೋಡಿದಂಗೆ, ಸುದೀಪ್ ಸರ್ ಸಿನಿಮಾ ನಾವು ಫಾರ್ ಎಕ್ಸಾಂಪಲ್ ಅಥವಾ ಬಾಸ್ ಸಿನಿಮಾ ನೋಡಿದ್ರೆ ನಾವೇನು ಸುಮ್ಮನೆ ಕೂತ್ಕೊಳ್ತೀವ, ಒಂದು ಎಕ್ಸ್ಪೆಕ್ಟೇಷನ್ ಜೊತೆ ನೋಡ್ತೀವಲ್ವಾ. ಅದೇ ರೀತಿ ಇವ್ರ ಕಡೆಯಿಂದ ಒಂದು ಕತೆ ಬಂದಿರುವಾಗ ನಂಗೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಪುನೀತ್ ಸರ್ ನಂಗೆ ಆ ಕತೆ ಹೇಳಿದಾಗ ನಾನು ಕಣ್ಣು ಮುಚ್ಕೊಂಡು ಆ ಕತೆನ ಜಸ್ಟ್ ಇಮ್ಯಾಜಿನ್ ಮಾಡ್ತಿರುವಾಗ ಆ ಒಂದು ನಮ್ಗೇನು ಎಕ್ಸ್ಪೆಕ್ಟೇಷನ್ ಇತ್ತು ಅದು ಫುಲ್ಫಿಲ್ ಆಯಿತು. ಸೊ I feel 100% paisa vasool cinema ಇದು. ಆ್ಯಂಡ್ ನೀವು ಒಂದು ಹೇಳಿದ್ರಲ್ಲ, ಒಂದು ದಿನ ನೀವು ಬೆಳಗ್ಗೆ ಹೋಗ್ಬಿಟ್ಟು ಒಂದು ಸಿನಿಮಾ ನೋಡಿದ್ರೆ ಅದು ಪೂರ್ತಿ ದಿನ ಎಫೆಕ್ಟ್ ಆಗುತ್ತೆ ಅಂತ. ಇದು ನಿಜವಾಗ್ಲೂ this cinema is an experience ನಮಗೆ. Because ಇದು ಜಸ್ಟ್ ಒಂದು ರೊಮ್ಯಾಂಟಿಕ್ ಸಿನಿಮಾ ಅಲ್ಲದೆ it's a thriller genre, ಒಂದು ನೈಟಲ್ಲಿ ನಡೆಯೋ ಒಂದು ಫಾಸ್ಟ್ ಪೇಸ್ಡ್ ಒಂದು ಟ್ರೂ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿರೋ ಸಿನಿಮಾ ಇದು. ಸೊ I think ಎಷ್ಟು ಫಾಸ್ಟ್ ಪೇಸ್ಡ್ ಆಗಿ ಎಷ್ಟು ಎಡ್ಜ್ ಆಫ್ the seat ಒಂದು ಎಕ್ಸ್ಪೀರಿಯನ್ಸ್ ಇದೆ ಅಂದ್ರೆ, ನೀವು ಇದನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿದ್ರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಹಾರರ್ ಸಿನಿಮಾನೇ ನೀವು ಒಂದು ಫೋನ್ ಇಟ್ಕೊಂಡು ನೋಡ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ಭಯ ಆಗ್ತಿದೆ, ಅಲ್ಲಿ ಡೋರ್ ಓಪನ್ ಆಗ್ತಿದೆ ಅಂತ ಸೌಂಡ್ ಬಂದಿದ ತಕ್ಷಣ ಕಿವಿ ಮುಚ್ಕೊಂಡು ಫೋನ್ ಹಿಂಗೆ ತಿರ್ಗಿಸ್ಬಿಟ್ರೆ ಮುಗೀತು. ಅದೇ ನೀವು ಒಂದು ಬಿಗ್ ಸ್ಕ್ರೀನ್ ಮುಂದೆ ಕೂತಿರುವಾಗ ಏನಾದ್ರೂ ಮಾಡಿ ಕಣ್ಣು ಮುಚ್ಕೊಳ್ಳಿ, ಆದ್ರೂ ಕೇಳಿಸುತ್ತೆ, ಕಿವಿನೂ ಮುಚ್ಕೊಳ್ಳಿ, ಆದ್ರೂ ಆ ಸೌಂಡ್ ಕೇಳಿಸ್ತಿರುತ್ತೆ. ನೀವು ಎಲ್ಲೂ ನೋ ಎಸ್ಕೇಪ್, ಅದನ್ನ ಎಂಜಾಯ್ ಮಾಡ್ಕೊಂಡು ಆಚೆ ಬರ್ತೀನಿ. ಅದೇ ಬಿಗ್ ಸ್ಕ್ರೀನ್ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದಲ್ವಾ. ಆ ಒಂದು ಎಕ್ಸ್ಪೀರಿಯನ್ಸ್ ನಮ್ಮ ಸಿನಿಮಾ ಸಿಗುತ್ತೆ. Because ನಮ್ದು ಆ ಥರ ಒಂದು one night edge of the seat thriller ಅದು. ಸೊ 100% ಎಲ್ಲರೂ ಯಾರೆಲ್ಲ ಬಂದ ನಮ್ಮ ಸಿನಿಮಾ ನೋಡ್ತಾರೆ ಎಲ್ಲರೂ ನೋಡಿ ದಯವಿಟ್ಟು. 5ನೇ ಸೆಪ್ಟೆಂಬರು ಬರ್ತಾ ಇದೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ, ಬಿಗ್ ಸ್ಕ್ರೀನ್ಗೆ ಹೋಗಿ ನೋಡಿ. ಸೊ ಅಲ್ಲಿ ನೀವು ಹೋಗಿ ನೋಡಿದಾಗ 100% ಪೈಸಾ ವಸೂಲಾಗುತ್ತೆ. ಸಿಗ್ತಾರ ಅಂತ ಚಿನ್ನಿ ನರೇಶನ್ಗೆ ನಮ್ಮ ಜಗಪ್ಪನ್ ಕಿಕ್ ನೋಡಿ ಸಿಕ್ತಿದ್ರು ಪ್ರೊಡ್ಯೂಸರ್ ಕುತ್ಕೊಂಡ್ಬಿಟ್ಟವ್ರ ಮಧ್ಯ ಅಂತ. ಇಲ್ಲ, ಬಟ್ ಈ ವಿಷಯ ನಮ್ದು ರೊಮ್ಯಾಂಟಿಕ್ ಥ್ರಿಲ್ಲರ್, ನೀವು ಈ ತರ ಕೇಳಿದ್ರೆ ನಾನು ಹಿಂಗೆ ಹೇಳಿ, ಈಗ ನಾನು ಹೇಳಂಗಿಲ್ಲ, ಹೇಳ್ಬಿಡೋಣ. ಸೊ ಅದೊಂದು ಹೇಳಕ್ಕಾಗಲ್ಲ. ಬಟ್ I think ನೀವು ನಮ್ದು ಸಾಂಗ್ ಕೇಳಿದ್ರೆ ಇವಾಗ ಯಾವಾಗ ಯಾವಾಗ ಅಂತ ಒಂದು ಸಾಂಗ್ ಬಂದಿದೆ, ಅದ್ರಲ್ಲಿ ಲಿರಿಕ್ಸ್ ನೋಡಿದ್ರೆ ಯಾವಾಗ ಯಾವಾಗ ನಾವಿನ್ನ ಸೇರೋದು ಯಾವಾಗ ಅದೇ ಇರೋದು. ಸೊ ನಮ್ದು ಪ್ಲಾಟೇ ಇರೋದು, ನಾನು ಅದ್ರ ಬಗ್ಗೆ ಹೇಳಕ್ಕಾಗಲ್ಲ ಇವಾಗ. ಬಟ್ ಎಸ್, 5 ಸೆಪ್ಟೆಂಬರ್ ಗೊತ್ತಾಗುತ್ತೆ.
ಜಗತ್ ಅಲ್ಲಿ ಒಂದು ಪ್ರತಿ ಡೈಲಾಗ್ ಪಂಚ್ ಕೇಳ್ತಾ ಇರ್ತೀವಿ.
ನನಗೆ
ಬಟ್ ಈ ಸಿನಿಮಾದಲ್ಲಿ ಒಂದು ಸಟಲ್ ಆಕ್ಟಿಂಗ್ ಬೇಕಾಗುತ್ತೆ.
ಸರಿ.
ಜೊತೆಗೆ ಆ ಸಟಲ್ ಆಕ್ಟಿಂಗ್ ಜೊತೆಗೆ ಜನನ ನಗಿಸ್ಬೇಕು, ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈ ಒಂದು ಸೀರಿಯಸ್ ಲವ್ ಸ್ಟೋರಿನಲ್ಲಿ ಅದು ಹೆಂಗ್ ವರ್ಕೌಟ್ ಮಾಡಿದ್ದೀರಾ?
ಅದೇ
ನಗ್ತ ಆಡಿಯನ್ಸ್ ಇಲ್ಲೂ ಕೂಡ ಅಷ್ಟೇ ನಗ್ತಾರಲ್ಲ.
ಅಲ್ಲ, ನಗ್ತಾರ ಅಂತ ನನಗೂ ಕ್ವಶನ್ ಮಾರ್ಕೆ ಸರ್. ಯಾಕೆ ಅಂತಂದ್ರೆ ಸೆಟ್ಲ್ ನಾವೆಲ್ಲ ಸ್ವಲ್ಪ ಟಿವಿ ಶೋ ಅಂತಂದ್ರೆ ಸ್ವಲ್ಪ ರಿಯಾಕ್ಷನ್ಗಳು ಜಾಸ್ತಿ ಇರುತ್ತೆ, ಸ್ವಲ್ಪ ಪಂಚಸ್ಗಳು ಬೇರೆ ತರ ಇರುತ್ತೆ. ಸಿನಿಮಾ ಅಂದ್ರೆ ಬೇರೆ ಅಲ್ವಾ, ಅದು ಡೈರೆಕ್ಟರ್ಗೆ ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್, ಸಿನಿಮಾ ನೋಡಿದವ್ರಿಗೆ ಅದು ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗುತ್ತೆ. ಸಿನಿಮಾ ನೋಡಿದ್ಮೇಲೆ ನೀವು ನನ್ಗೆ ಹೇಳ್ಬೇಕು ಸರ್, ಅದು ಪಂಚ್ ಆಗಿಲ್ಲ ಕಣೋ ಜಗಪ್ಪ, ಪಂಚ್ ಆಯ್ತು. ಆಕ್ಚುಲಿ ನಾನು ಡೈರೆಕ್ಟ್ ಏನ್ ಹೇಳ್ತಾರೋ ಅದ್ರ ತಕ್ಕಂಗೆ ಸೆಟ್ಲ್ ಹಾಗೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಯಾಕಂದ್ರೆ ಅದಕ್ಕೆ ಅದೇ ಬೇಕಾಗಿತ್ತು. ಇನ್ನೊಂದು ಖುಷಿ ಏನು ಅಂತಂದ್ರೆ, ನಮ್ದು ಚಾಮರಾಜನಗರ ಸ್ಲ್ಯಾಂಗ್ ಸಿಕ್ಕಿರೋದ್ರಿಂದ ಮೇ ಬಿ ಪಂಚ್ ಆಗಿರ್ಬೋದು, ಅಥವಾ ಹುಟ್ಟಿ ದೂರದ ಭಾಷೆನೇ ಸಿಕ್ಕಿರೋದ್ರಿಂದ ಪಂಚ್ ಆಗಿರ್ಬೋದು ಅಂತ
ನಿಮ್ಮ ಆಡಿಯನ್ಸ್ಗೆ ನಿಮ್ಮ ಪಂಚ್ ಡೈಲಾಗ್ ಒಂದು ಕರೆದ್ಬಿಡಿ ಥಿಯೇಟ್ರಿಗೆ, ಏನಾದ್ರು ಒಂದು ಹೇಳಿ ನಿಮ್ಮದೇ ಆದ ಸ್ಟೈಲಲ್ಲಿ.
ಪಂಚ್ ಏನೇನೋ ಹೇಳಿದ್ರಿ ಸರ್. ಅದು ಆ್ಯಕ್ಚುಲಿ 29ನೇ ತಾರೀಕು ಟ್ರೈಲರ್ ಲಾಂಚು ನಮ್ಮದು. ಆ ಟ್ರೈಲರ್ ಲಾಂಚ್ ನೀವು ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಸಿನಿಮಾ 5ನೇ ತಾರೀಕು ಬರ್ತಾ ಇದೆ. ದಯವಿಟ್ಟು ಇಲ್ಲ ಬೇಜಾರಾಗ್ಬೇಡಿ, 29ನೇ ತಾರೀಕು ಬಂದು ಪ್ರೆಸ್ ಮೀಟ್ ಕೊಡಿ ಬಂದೆ ಅದನ್ನು ಹೇಳ್ಬಿಟ್ಟೆ. ಟ್ರೈಲರ್ ರಿಲೀಸ್ 29ಕ್ಕೆ, ಹಾಗೆಯೇ ಸಿನಿಮಾ 5ನೇ ತಾರೀಕು ರಿಲೀಸು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ನಮ್ಮೆಲ್ಲ ಜನತೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕು ಅಂತ ಕೇಳ್ಕೊತೀನಿ. Thank you, thank you so much. Family ಸಮೇತ, ನನ್ನ ಫ್ಯಾಮಿಲಿ ಸಮೇತ ನಾನು ಹೋಗ್ತೀನಿ, ನಿಮ್ಮ ಫ್ಯಾಮಿಲಿ ಸಮೇತ ನೀವು ಬಂದು ಸಿನಿಮಾನ ನೋಡಿ. ನಿಮ್ದೇನಾದ್ರು ಡೌಟ್ಸ್ ಇದ್ರೆ ಕೇಳ್ಬೋದು ಏನಿಲ್ಲ.
ನೀವು ಮನೆಗೆ ಯಾಕೆ ಬರ್ತಾ ಇಲ್ಲ?
ಎಲ್ಲಿ ಹೋಗ್ತಿದ್ರ ಸರ್? ಮನೆಗೆ ಹೋಗ್ರಿ.
ನಮ್ಮ ಪುನೀತ್ ಸರು ಬರೀ ನೈಟ್ ಶೂಟೇ ಮಾಡ್ತಾರೆ, ಅದೇ ನೈಟ್ ಶೂಟ್ ಎಲ್ಲ ಇದೆ ಸರ್, ಅದಕ್ಕೆ ಹೋಗಕ್ಕೆ ಏನು ಪ್ರಶ್ನೆ ಕೇಳ್ಕೊತೀನಿ. Thank you, thank you so much.